ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಜಾವದ ಈ ಸುಪ್ರಭಾತ ಎಷ್ಟು ಮನೋಹರ. ಹಕ್ಕಿಗಳ ಚಿಲಿಪಿಲಿಗಳ ನಾದ, ಆಗಸದಿಂದ ಹೊರಬರುವ, ಕಣ್ಣುಗಳನ್ನು ತೆರೆದು ಹೊರಬರುವ ಸೂರ್ಯನ ಹೊಂಗಿರಣ, ಹತ್ತಿತ್ತ ತನ್ನನ್ನೇ ತಾನು ವಾಲ ವಾಲಾಡಿಸುತ್ತಾ ತನ್ನ ಗರಿಗಳಿಂದ ಬೀಸುವ ಗಿಡ ಮರಗಳ ಆ ಗಾಳಿ ಎಷ್ಟು ಸುಂದರ. ಆ ದೇವರನ್ನು ಸ್ತುತಿಸುತ್ತಲೇ ಈ ಪ್ರಬೋಧಕವಾದಂತಹ ಈ ಒಂದು ಸುಪ್ರಭಾತವು ಪ್ರಾರಂಭವಾಗುತ್ತದೆ. ಈ ಲೋಕದಲ್ಲಿರುವಂತಹ ಸಕಲವನ್ನ ಸೃಷ್ಟಿಸಿದಂತಹ ದೇವರು ಸಕಲವನ್ನ ರಕ್ಷಿಸುತ್ತಾ ಇದ್ದಾರೆ. ಇದುವೇ ದೇವರ ಪ್ರೀತಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ಒಂದು ಮರಕ್ಕಿಂತ ಕೀಳಾದವನೇ ನಾನು ಮತ್ತು ನೀವು. ಒಂದು ಮರಕ್ಕೆ ಇರುವ ಕೃತಜ್ಞತೆ ನನಗೂ ನಿಮಗೆ ಇಲ್ಲವೇ? ಒಂದು ಗಾಳಿಗೆ ಇರುವಂತಹ ಕೃತಜ್ಞತೆ ನಮಗೂ ನಿಮಗೂ ಇಲ್ಲವೇ? ಈ ಪ್ರಕೃತಿಗಿರುವಂತಹ ಕೃತಜ್ಞತೆ ನಮಗೂ ನಿಮಗೂ ಇಲ್ಲವೇ? ಅಥವಾ ಆ ಬಿಸಿಲಿಗೆ ಇರುವಂತಹ, ಸೂರ್ಯನ ಕಿರಣಕ್ಕಿರುವಂತಹ ಕೃತಜ್ಞತೆ ನಮಗಿಲ್ಲವೇ? ಏಕೆ ಒಂದು ಗಾಳಿಯಲ್ಲಿ ತೂರಿ ಹೋಗುವ ಧೂಳಿಗಿರುವ ಕೃತಜ್ಞತೆಯೂ ನಮಗಿಲ್ಲವೇ ದೇವರ ಮುಂದೆ? ಯೋಚಿಸಿ, ಚಿಂತಿಸಿ. ನಿನ್ನ ದೇವರನ್ನು ಎಷ್ಟರ ಮಟ್ಟಿಗೆ ನೀನು ಗುಣಗಾನ ಮಾಡುತ್ತಿರುವೆ? ನಿನ್ನ ದೇವರಾದರೂ ಪದೇ ಪದೇ, ದಿನ ದಿನೇ ದಿನ ದಿನೇ, ಹಗಲು ರಾತ್ರಿ ತೂಕಡಿಸದೆ ನನ್ನನ್ನು ನಿನ್ನನ್ನು ಕಾದು ಸಂರಕ್ಷಿಸುತ್ತಾ ಇದ್ದಾರೆ. ನಿನ್ನ ಕಾಲು ಕಲ್ಲಿಗೆ ತಾಗದಂತೆ ನಿನ್ನನ್ನು ಎತ್ತಿಕೊಳ್ಳುತ್ತಾ ಇದ್ದಾರೆ. ಅಂದರೆ ನಿನ್ನನ್ನು ಸಕಲ ವಿಧವಾದ ಶೋಧನೆ ಹೋರಾಟಗಳಿಂದ ದೇವರು ನಿನಗೆ ಬಿಡುಗಡೆಯನ್ನು ಕೊಡುತ್ತಿದ್ದಾರಲ್ಲವೇ? ಚಿಂತಿಸು ನನ್ನ ಸಹೋದರ ಸಹೋದರಿ, ಎಷ್ಟರ ಮಟ್ಟಿಗೆ ನೀನು ದೇವರ ಮುಂದೆ ಕೃತಜ್ಞತೆಯುಳ್ಳವಳಾಗಿರುವೆ, ಕೃತಜ್ಞತೆಯುಳ್ಳವನಾಗಿರುವೆ. ನಿನ್ನ ಪ್ರಾಣವನ್ನು ಉಳಿಸುವಂತಹ ದೇವರನ್ನ ಎಷ್ಟು ಸಮಯ ನೀನು ಸ್ಮರಿಸುತ್ತಿರುವೆ? ನಿನ್ನನ್ನು ಸದಾ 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 ಕೇಡುಗಳಿಂದ ಕಾಪಾಡುತ್ತಿರುವಂತಹ ನಿನ್ನ ದೇವರನ್ನ ಎಷ್ಟು ಸಮಯ ನೀನು ಗುಣಗಾನ ಮಾಡುತ್ತಿರುವೆ? ಯೋಚಿಸು ನನ್ನ ಸಹೋದರ ಸಹೋದರಿ, ಯೋಚಿಸು. ದೇವರು ಎಷ್ಟು ಪ್ರೀತಿಯುಳ್ಳವರು, ಎಷ್ಟು ಮಧುರಳುವ ಪ್ರೀತಿ ದೇವರ ಪ್ರೀತಿ. ನಿನ್ನನ್ನು ಪ್ರೀತಿಸುವ ದೇವರ ಪ್ರೀತಿಗೆ ನಿನ್ನ ಕೃತಜ್ಞತೆ ಏನು ನನ್ನ ಸಹೋದರ, ನನ್ನ ಸಹೋದರಿ? ಆ ದೈವ ಪ್ರೀತಿಯ ಅಲೆಯಲ್ಲಿ ಬೆಸೆದು ಹೋಗುವುದಾದರೆ ಮಾತ್ರವೇ ನನ್ನ ಹಾಗೂ ದೇವರ ಸಂಬಂಧ.
ನಿನ್ನ ಜೀವಿತದಲ್ಲಿ ನಿನ್ನ ಮಕ್ಕಳನ್ನು ನೀನು ನೋಡುತ್ತಾ ಇದ್ದೀಯಾ? ನಿನ್ನ ಬಹಳ ಸಂಗಾತಿಯನ್ನು ನೀನು ನೋಡುತ್ತಾ ಇದ್ದೀಯಾ? ಆದರೆ ಅವರು ಎಷ್ಟರ ಮಟ್ಟಿಗೆ ಆಶೀರ್ವದಿತರಾಗಿದ್ದಾರೆ, ದೇವರು ಕಾಯುತ್ತಾ ಇದ್ದಾರೆ, ಮುನ್ನಡೆಸುತ್ತಾ ಇದ್ದಾರೆ ಎಂಬುದನ್ನು ನೀನು ಚಿಂತಿಸಿರುವೆಯಾ? ಅಥವಾ ನಿನ್ನ ಬಾಳ ಸಂಗಾತಿಯಾದ ನಿನ್ನ ಪತಿಯು ಹಗಲು ರಾತ್ರಿ ನಿನ್ನನ್ನು ಸಾಕಿ ಸಲುವುದಕ್ಕಾಗಿ ದುಡಿದು ಸಂಜೆ ಆಗುವಾಗ ನಿನ್ನ ಮನೆಗೆ ಬರುವಾಗ, ಅಯ್ಯೋ ನನ್ನ ಪತಿಯು ಹೊರಗೋದವನು ಈ ರಾತ್ರಿ ಮನೆಗೆ ನನ್ನೊಡನೆ ವಾಸ ಮಾಡಲು ಬಂದಿದ್ದಾನೆ ಎಂಬುದಾಗಿ ಎಷ್ಟು ಕಾಲ ನಿನ್ನ ದೇವರಿಗೆ ನಿನ್ನ ಪತಿಯ ನಿಮಿತ್ತವಾಗಿ ನಿನ್ನ ಕೃತಜ್ಞತೆಯನ್ನು ಸಲ್ಲಿಸಿದ್ದೀಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ. ಅಥವಾ ನಾನು ಬೆಳಿಗ್ಗೆ ಹೊರ ಹೋದೆ, ಆದರೆ ಸಂಜೆ ಮನೆಗೆ ಬರುತ್ತಾ ಇದ್ದೇನೆ, ಕೋಮಲಿಯಾದ ನನ್ನ ಪತ್ನಿ ನನ್ನ ಮನೆಯಲ್ಲಿ ನನಗೆ ಬೇಕಾದುದೆಲ್ಲವನ್ನ ನನಗೆ ಕೊಟ್ಟಿದ್ದಾಳೆ, ಸಿದ್ಧಪಡಿಸಿದ್ದಾಳೆ, ನನ್ನ ಮಕ್ಕಳನ್ನು ನನ್ನ ಎತ್ತವನ್ನು ಸಾಕಿ ಸಲಹಿದ್ದಾಳೆ. ಓಹ್, ಅದನ್ನು ಕುರಿತು ನೀನು ಎಷ್ಟು ಕಾಲ ನಿನ್ನ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರುವೆ ನನ್ನ ಸಹೋದರ? ಹಗಲು ರಾತ್ರಿ ನಿನಗೆ ಉಣ್ಣಬಡಿಸುತ್ತಾ, ನಿನ್ನನ್ನು ಪೋಷಿಸುತ್ತಾ, ನಿನಗೆ ಬೇಕಾಗಿರುವುದೆಲ್ಲವನ್ನು ಕೊಡುತ್ತಿರುವ ನಿನ್ನ ತಂದೆಯನ್ನು ಸ್ಮರಿಸಿ ಎಷ್ಟು ಕಾಲ ನೀ ದೇವರ ಮುಂದೆ ಕೃತಜ್ಞತೆಯುಳ್ಳವನಾಗಿರುವೆ ನನ್ನ ಮಗನೇ? ಹಾಗೆಯೇ ದೇವರು ನಿನಗೆ ಕೊಟ್ಟಂತಹ ಮಿತ್ರನ ಮೂಲಕವಾಗಿ ನೀನು ಎಷ್ಟು ಔದಾರ್ಯವನ್ನು ಪಡೆದು, ಸಂತೋಷವನ್ನು ಪಡೆದು, ಆಸ್ತಿಯನ್ನು ಪಡೆದು, ನೀನು ಸಮಾಧಾನವನ್ನು ಪಡೆದಿರುವಾಗ ನಿನ್ನ ಮಿತ್ರನ ನಿಮಿತ್ತವಾಗಿ ನೀನು ಎಷ್ಟರ ಮಟ್ಟಿಗೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರುವೆ ನನ್ನ ಸಹೋದರ ಸಹೋದರಿ? ಚಿಂತಿಸು, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ ಎಂದು ಅರವತ್ತಾರನೇ ಅಧ್ಯಾಯ ಒಂಬತ್ತನೇ ವಚನ, ನಮ್ಮ ಪ್ರಾಣವನ್ನು ಆತ ಉಳಿಸಿದನಯ್ಯ, ಕಾಲೆಡವದಂತೆ ಕಾಪಾಡಿದನಯ್ಯ. ದಿನ ದಿನವೂ ನಿನ್ನನ್ನು ನನ್ನನ್ನು ಕಾಪಾಡುವ ದೇವರು ಅವರಲ್ಲವೇ? ಆ ದೇವರ ಮುಂದೆ ನನ್ನ ನಿನ್ನ ಕೃತಜ್ಞತೆ ಎಷ್ಟರ ಮಟ್ಟಿಗೆ ಇದೆ? ಆ ದೇವರಲ್ಲಿ ನನ್ನ ನಿನ್ನ ಭರವಸೆ ಎಷ್ಟರ ಮಟ್ಟಿಗೆ ಇದೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೇವಲ ಶಬ್ದವನ್ನಲ್ಲ, ಆ ಶಬ್ದದೊಳಗಿರುವಂತಹ ಆಳವನ್ನ, ಶಬ್ದದಲ್ಲಿರುವಂತಹ ಸತ್ಯವನ್ನ, ಶಬ್ದದಲ್ಲಿರುವಂತಹ ವಚನವನ್ನ, ವಾಕ್ಯವನ್ನ ನೀ ಚಿಂತಿಸು. ನಿನ್ನ ಪ್ರಾಣವನ್ನು ಉಳಿಸಿದವನು ದೇವರಲ್ಲವೇ? ನಿನ್ನ ಕುಟುಂಬದಲ್ಲಿ ನಿನ್ನ ಪತಿಯ, ನಿನ್ನ ಪತ್ನಿಯ, ನಿನ್ನ ಮಕ್ಕಳ ಎತ್ತವರ ಪ್ರಾಣವನ್ನು ಉಳಿಸಿ ಸಂರಕ್ಷಿಸುತ್ತಿರುವವನು ನಿನ್ನ ದೇವನಲ್ಲವೇ? ನಿನ್ನನ್ನು ಕಾಲೆಡುವುದಂತೆ, ನಿನ್ನ ಕುಟುಂಬವನ್ನ ಕಾಲೆಡುವುದಂತೆ ಕಾಪು ಕಾ ಕಾಯುತ್ತಿರುವ ನಿನ್ನ ದೇವರಲ್ಲವೇ? ಚಿಂತಿಸು, ಚಿಂತಿಸಿ ಕೃತಜ್ಞತೆಯುಳ್ಳವಳಾಗಿರು, ಕೃತಜ್ಞತೆಯುಳ್ಳವನಾಗಿರು. ದೇವರು ನಿನ್ನನ್ನು ಆಶೀರ್ವದಿಸುವರು. ಕೀರ್ತನೆಗಾರ ಅರವತ್ತ ಆರನೇ ಅಧ್ಯಾಯ ಒಂಬತ್ತನೇ ವಚನ, ನಮ್ಮ ಪ್ರಾಣವನ್ನಾತ ಉಳಿಸಿದನಯ್ಯ, ಕಾಲೆಡವದಂತೆ ಕಾಪಾಡಿದನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಒಂಬತ್ತು. ನಮ್ಮ ಪ್ರಾಣವನಾತ ಉಳಿಸಿದನಯ್ಯ, ಕಾಲೆಡವದಂತೆ ಕಾಪಾಡಿದನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಒಂಬತ್ತು. ನಮ್ಮ ಪ್ರಾಣವನ್ನ ಉಳಿಸಿದನಯ್ಯ, ಕಾಲೆಡವದಂತೆ ಕಾಪಾಡಿದನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರು ಒಂಬತ್ತನೇ ವಾಕ್ಯ. ನಮ್ಮ ಪ್ರಾಣವನ್ನಾತ ಉಳಿಸಿದನಯ್ಯ, ಕಾಲೆಡವದಂತೆ ಕಾಪಾಡಿದನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ನಮ್ಮ ಪ್ರಾಣವನ್ನಾತ ಉಳಿಸಿದನಯ್ಯ, ಕಾಪಾ ಕಾಲಿಡವದಂತೆ ಕಾಪಾಡಿದನಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಹೌದು ಸ್ವಾಮಿ, ನಮ್ಮನ್ನು ಕಾಲವೆಲ್ಲ ಕಾಲೆಡುವುದಂತೆ ಕಾಪಾಡುವಂತಹ ದೇವರು, ರಕ್ಷಿಸಿದಂತಹ ದೇವರು ನೀವಾಗಿದ್ದೀರಿ ಸ್ವಾಮಿ. ಅದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇವೆ, ಆರಾಧಿಸುತ್ತೇವೆ, ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತಿದ್ದೇವೆ ಸ್ವಾಮಿ. ನಮ್ಮನ್ನು ಆಶೀರ್ವದಿಸಿರಿ. ಬಲಹೀನರಾದ ನಮ್ಮನ್ನು, ವಂಚಿಸುವ ನಮ್ಮನ್ನು, ವಂಚಿಸುವಂತಹ ಸಕಲ ಜನತೆಯನ್ನು ಆಶೀರ್ವದಿಸಿರಿ ಸ್ವಾಮಿ. ಎಂದು ವಂಚಿಸುವವರನ್ನು ನಾವು ಸಮರ್ಪಿಸಿ ಪ್ರಾರ್ಥಿಸಿದ್ದೇವೆ ರಾಜ. ಯೇಸುವೇ, ಎಲ್ಲರ ಮೇಲೆ ಕರುಣೆ ತೋರಿ ದಯೆ ತೋರಿರಿ ಎಂದು ಪ್ರಾರ್ಥಿಸುತ್ತೇವೆ. ಅಂತೆಯೇ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ, ಕುಟುಂಬದ ಸದಸ್ಯರ ಮೇಲೆ, ಎತ್ತವರ ಮೇಲೆ, ಬಾಳ ಸಂಗಾತಿಯ ಮೇಲೆ, ಮಕ್ಕಳ ಮೇಲೆ ಸ್ವಾಮಿ ಕರುಣೆ ತೋರಿ ದಯೆ ತೋರಿರಿ ಸ್ವಾಮಿ. ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ನಮ್ಮನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ನಮ್ಮನ್ನು ಶಪಿಸುವವರನ್ನ, ನಮ್ಮನ್ನು ದೂಷಿಸುವವರನ್ನು ಆಶೀರ್ವದಿಸಿರಿ. ಹಾಗೂ ಯಥೇಚ್ಛವಾಗಿ ನನ್ನನ್ನು ಪ್ರೀತಿಸುವವರನ್ನು ಸಹ ಆಶೀರ್ವದಿಸಿರಿ. ನನಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ ಯೇಸುವೇ. ಈ ದಿನ ನಾವು ಮಾಡುವ ಎಲ್ಲ ಕಾರ್ಯ ಕೆಲಸಗಳು ಹಾಗೂ ನಮ್ಮ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಪಿತ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೆನ್.
ಆಮೇನ್.